ಅಸಾಮಾನ್ಯ ವಿಷಯಗಳು ಅಮಾನುಷ ಕೈಗಳ ಕಟ್ಟಿ ಹಾಕಿದಾಗ, ಕುರುಹೇ ಸಿಗದ ಸಮಸ್ಯೆ ಕಣ್ಣರಳಿಸುವ ಕಷ್ಟ ಎದುರಾದಾಗ, ಕಾಡುವ ಪ್ರಶ್ನೆಗೆ ಕಾಲವೇ ಉತ್ತರ.
ವರ್ಕ್ ಮಾಡಿದ್ದು
ನಿಮ್ಗೆ ಯಾರೋ ಹಿತೈಷಿಗಳು ಹೇಳಿಲ್ವ ಕನ್ನಡ ಚಿತ್ರರಂಗಕ್ಕೆ ಹೋಗಿ ದುಡ್ಡು ಗಿಡ್ಡು ಹಾಕ್ಬೇಡಿ, ಅಲ್ಲೇ ನಿಮ್ಮ ದುಡ್ಡು ಭರವಸೆ ಇಲ್ಲ? ಬದಲ್
ಏ ಸಿನಿಮಾ ಮಾತ್ರ ಸೂಪರಾಗಿದೆ ಸರ್, ನಾನು ಭಯನೇ ಇಲ್ಲ.
ಹ್ಮ್
ಗೆಲ್ಲೋದು ಸೋಲು ಅದು ನಮ್ಮ ಕೈಲಿಲ್ಲ, ಜನಗಳ ಕೈಲಿರೋದು. One of the best movies ಅಂತ ಹೋಗಿ ಕೂತ್ಕೊಳ್ಳೋದು.
ಇದೇ ವರ್ಷದಲ್ಲಿ ಯಾರೋ ಒಬ್ಬ ವ್ಯಕ್ತಿ, ನೀವು ಮಾಡಿದ ಸಿನಿಮಾಗೆಲ್ಲ ಪ್ರೆಸ್ ಮೀಟ್ ಹೋಗ್ತಿರಲ್ಲ ಅಂದರು. ಅಂದರೆ ನಾವು ಕ್ಯಾರೆಕ್ಟರ್ ಮಾತ್ರ ಕಾಸು ಕೊಟ್ಟಿರೋದಾ?
ಸಿನಿಮಾ ಅಂತ ಬಂದರೆ ಅದರಲ್ಲಿ ಇನ್ನೂ ಕಷ್ಟ ಇದೆ ಬರಹಗಾರಿಗೆ. ಯಾಕೆಂದ್ರೆ ನಾನು ಹೇಳಿದೆ ಗೋಸ್ಟ್ ರೈಟರ್ಸ್ ಅಂತ, ನಾವು ಬರ್ದಿರ್ತೀವಿ, ಹೆಸರು ಇರಲ್ಲ.
ಒಬ್ಬ ಬರಹಗಾರನಿಗೆ ಕನ್ನಡದಲ್ಲಿ ಎಷ್ಟು ಮಟ್ಟಿಗೆ ಅವಕಾಶ ಇದೆ? ಸರ್ ನಮಸ್ತೆ.
ಸರ್ ನಮಸ್ತೆ.
ಒಳ್ಳೆ ಸಿನಿಮಾಕ್ಕೆ ಪ್ರಥಮವಾಗಿ ಹುಡುಗನನ್ನ ನಂಬಿ ದುಡ್ಡು ಹಾಕ್ಲಿಕ್ಕೆ ಒಪ್ಪಿದ್ದು ಹೇಗೆ ನೀವು? ನಿಮ್ಮ ಹಿನ್ನೆಲೆ ಏನು ಸ್ವಲ್ಪ ಹೇಳಿ.
ನಾನು ಬಂದು ಬೇಸಿಕ್ಲಿ ಜಿಮ್ ಎಕ್ವಿಪ್ಮೆಂಟ್ ಡಿಸ್ಟ್ರಿಬ್ಯೂಟರ್ ಕರ್ನಾಟಕಕ್ಕೆ.
ಹಾ
ನಾವು ಜಿಮ್ ಸಾಮಾನು ಮಾರ್ತೀವಿ, ಸುಮಾರು ಜಿಮ್ಸ್ಗೆ ಸಪ್ಲೈ ಮಾಡಿದ್ದೀವಿ.
ಹಾ
ನಮ್ಮದು ಅದೇ ಬಿಸ್ನೆಸ್ ವೃತ್ತಿ ಇರೋದು.
ಹ್ಮ್
ಅದು ಬಿಟ್ಟು ಸ್ವಲ್ಪ ಜಿಮ್ಸು ಸ್ವಂತವಾಗಿ ಇಟ್ಕೊಂಡಿದ್ದೀವಿ.
ಹ್ಮ್ ಇದು ಫಸ್ಟ್ ಸಿನಿಮಾ.
ಇದು ಬೇಸಿಕ್ಲಿ ಬಿಸ್ನೆಸ್ ಪ್ಯಾಷನ್. ಇದೆಲ್ಲ ಇದಕ್ಕೂ ಮುಂಚೆ ಒಂದು ಮಕ್ಕಳ ಚಿತ್ರ ಮಕ್ಕಳ ಚಿತ್ರ ಒಂದು ಮಾಡಿದ್ವಿ, ಅದು ಅಷ್ಟೊಂದು ಏನು ಯಶಸ್ವಿ ಕಾಣಲಿಲ್ಲ.
ಹಿಂದೆ ಒಂದು ಮಾಡಿದ್ರಿ ಅಲ್ವಾ? ಹಾ, ಮಕ್ಕಳ ಚಿತ್ರ. ಹಾ ಹ್ಮ್
ಸೊ ಈ ಸಿನಿಮಾ ಅಂದರೆ ಎಲ್ಲರೂ ಹೇಳಿದ್ರು ಆ ಥರ ಸ್ವಲ್ಪ ಕಮರ್ಷಿಯಲ್ ಜಾನರ್ ಇಟ್ಕೊಂಡು ಮಾಡಿ ಅಂತೆಲ್ಲ ಹೇಳಿದಾಗ, ಸೊ ಈ ಪ್ರಯತ್ನ ಒಂದು ಪ್ಯಾಷನ್ ಅಂತ ಮೊದಲೇ ಇತ್ತು. ಇಪ್ಪತ್ತು ವರ್ಷದಿಂದ ಟ್ರೈ ಮಾಡಿದ್ವಿ, ಸ್ವಲ್ಪ ಕಿಕ್ ಬ್ಯಾಕ್ಸ್ ಎಲ್ಲ ವರ್ಕ್ ಮಾಡಿದ್ವಿ.
ಹ್ಮ್ ನಿಮ್ಗೆ ಯಾರೋ ಹಿತೈಷಿಗಳು ಹೇಳಿಲ್ವಾ ಕನ್ನಡ ಚಿತ್ರರಂಗಕ್ಕೆ ಹೋಗಿ ದುಡ್ಡು ಗಿಡ್ಡು ಹಾಕ್ಬೇಡಿ, ಅಲ್ಲೇ ನಿಮ್ಮ ದುಡ್ಡು ಭರವಸೆ ಇಲ್ಲ, ಅಂತ ಬೇರೆ ಬೇರೆ ಸುಮಾರು ಇಲ್ಲಿ ಹೇಳಿಕ್ಕಿದೆ, ಒಂದು ಎರಡು ಮೂರು ನಾಲ್ಕು ಅಂತ.
ಹ್ಮ್
ಅದು ನಿಮ್ಗೆ ಯಾರು ಹೇ ಹಾಗೆ ಹೆದರ್ಸ್ಲಿಲ್ವಾ?
ನನಗೆ ಹೇಳಿದವರೆಲ್ಲ ಫಸ್ಟ್ ಸಿನಿಮಾ ಸ ದುಡ್ಡು ಕಳ್ಕೊಂಡಾಗ ಎಲ್ಲರೂ ಹೇಳಿದ್ದು ಎಲ್ಲಿ ಕಳ್ಕೊಂಡು ಅಲ್ಲೇ ಹೋಗಿ ಹುಡ್ಕು ಅಂತ.
ಹಾ ಹೌದು, ಗಾಂಧಿನಗರದಲ್ಲಿ ತುಂಬಾ ಜನ ಇನ್ನೂ ಹುಡುಕ್ತಾ ಇದ್ದಾರೆ ಸುಮಾರು ಇಪ್ಪತ್ತ್ ಮೂವತ್ತು ವರ್ಷದಿಂದ.
ಸೊ ಅದೇ ರೀತಿಲಿ ಬಟ್ ಬಟ್ ಆ ಒಂದು ವಿಷಯದಲ್ಲಿ ನೋಡೋಕ್ಕೆ ಹೋದರೆ ಈ ಸಿನಿಮಾ ಖಂಡಿತ ಯಶಸ್ವಿ ಆಗುತ್ತೆ.
ಹ್ಮ್
ನಿರ್ಮಾಪಕನಾಗಿ ನಾನು ಹೇಳ್ಬೋದು, ಇದು ಒಂದು ಕಂಟೆಂಟೇ ಫ್ರೆಶ್ ಇದೆ. ಎಲ್ಲರೂ ಹೇಳೋ ಥರ ನಾನು ಹೇಳ್ತಿಲ್ಲ, ಕಂಟೆಂಟ್ ಬಹಳ ಫ್ರೆಶ್ ಇದೆ.
ಅಲ್ಲ, ನಾವು ಈಗ ಇಷ್ಟೊತ್ತು ಮಾತಾಡಿದ್ದೇನು ಅಂದ್ರೆ,
ಹಾಂ
ಹ್ಮ್
ನೀವು ಒಬ್ಬ ಹೊಸ ಹುಡುಗ, ಅವನ ಫಸ್ಟ್ ಸಿನಿಮಾ, ಅದರಲ್ಲೂ ಇಷ್ಟು ಹೆವಿ ಸ್ಟಾರ್ ಕಾಸ್ಟು ಮತ್ತು ಇಂಥ ಒಂದು ಭರ್ಜರಿ ಅನ್ಬಹುದಾದಂಥ ಸಿನಿಮಾ.
ಹಾಂ
ನಿಮ್ಮ ಟ್ರೈಲರ್ ನೋಡಿದಾಗ ನನಗೆ ಆ ಎಕ್ಸ್ಪೀರಿಯನ್ಸ್ ಆಯಿತು.
ಹ್ಞೂ
ನೀವು ಅದಕ್ಕೆ ಫಸ್ಟ್ ಸಿನಿಮಾ ಫಸ್ಟ್ ನಿರ್ದೇಶಕನಿಗೆ ಈ ಥರದ ಒಪ್ಪಿಗೆ ಕೊಟ್ರಿ ಅಂತಾದರೆ ನಿಮಗೆ ಸಿನಿಮಾದ ಬಗ್ಗೆ ಸ್ವಲ್ಪ ರುಚಿ ಅಭಿರುಚಿ ಇರಲೇಬೇಕು ಅಂತ ನಾನು ಅಂದ್ಕೊಂಡದ್ದು.
ಹೌದೌದು. ಇಲ್ಲ ಸರ್, ಈ ಕ ಈ ಸಿನಿಮಾ ಕತೆ ನಾನೇ ಬರೆದಿದ್ದು.
ಹ್ಮ್
ಸ್ಕ್ರೀನ್ ಪ್ಲೇಯಲ್ಲಿಯೂ ನಾನು ಏನೋ I have taken participate.
hmm
So ಆ ರೀತಿ ನೋಡಿದಾಗ ನನಗೆ ಇದನ್ನು ನಿರ್ದೇಶಕರು ಯಾರನ್ನು ಮಾಡಬೇಕು ಅಂತಂದಾಗ ನಮ್ಮ ಇದು ಈ ಮುಂಚೆ ಅವ್ರು ನಮ್ಮ ಜೊತೆ ಒಂದು ಶಾರ್ಟ್ ಫಿಲ್ಮ್ ಮಾಡಿದರು.
ಹ್ಮ್
ಸೊ ಅದಕ್ಕೆ ಅವ್ರನ್ನೇ ಅವ್ರನ್ನ ಅವ್ರನ್ನೇ ಇಟ್ಟು ಮಾಡೋಣ ಅಂತ ಒಂದು ಇದರಲ್ಲಿ ಮಾಡಿ.
ಈಗ ಏನು ಅನ್ನಿಸ್ತದೆ ನಿಮಗೆ ಆರಂಭದಲ್ಲಿ?
ಏ ಸಿನಿಮಾ ಮಾತ್ರ ಸೂಪರಾಗಿದೆ ಸರ್, ನಾನು ಭಯನೇ ಇಲ್ಲ.
ಹ್ಮ್
ಗೆಲ್ಲೋದು ಸೋಲು ಅದು ನಮ್ಮ ಕೈಲಿಲ್ಲ, ಜನಗಳ ಕೈಲಿರೋದು. ಬಟ್ ಸಿನಿಮಾ ಮಾತ್ರ ಇದೊಂದು one of the best movies ಅಂತ ಹೋಗಿ ಕೂತ್ಕೊಳ್ಳೋದು sir.
Hmm hmm
One of the best movies. Anu madam ಅಂತೂ ಈ ಈ ಸಿನಿಮಾಗೆ ಅನು ಮ್ಯಾಮೇ ಮೇಯ್ನ್.
ಅಯ್ಯಯ್ಯೋ <laughs> ಅಲ್ವಾ?
ಇನ್ನೊಂದು ಸರಿ ಯಾರನ್ನಂಗಂದ್ರೆ ಎದ್ದೋಗ್ಬಿಡ್ತೀನಿ.
ನಾನು ಅದು Raj, that is too much responsibility on me.
ಅಷ್ಟೇ ನನಗೆ ಯಾಕೆ ಹೇಳಲಿಲ್ಲ ನಾನು. ಕೆಲವ್ರಿಗೆ ಹಂಗೆ ಅನ್ಸುತ್ತೆ ಸರ್, ಆ ಪಾತ್ರ ನಾನು ಮಾಡಬೇಕು.
So ನೀವು ಹಗ್ಗ ಮೇಯ್ನು ಅಂತ ಹೇಳ್ಬೇಕು.
ಅಲ್ಲ ಮೇಡಮ್, ಇದೇನು ಗೊತ್ತಾ,
ಅಂದ್ರೆ ಈಗ ಸಿನಿಮಾ ಬಿಡುಗಡೆ ಹೊತ್ತಿಗೆ ಸಪೋಸ್ ಅವರು ಈ ಪಾತ್ರ ಮಾಡದೇ ಇದ್ರೆ ಅದೊಂದು ದೊಡ್ಡ ಕೊರತೆ ಆಗ್ತಿತ್ತು ಅಂತ ಅನಿಸ್ತಾ ಇದೆ ನಮಗೆ.
ಈ ಪಾತ್ರ ಮೇಡಮ್ ಮಾಡಿರಲಿಲ್ಲ ಅಂದರೆ.
ಮಾಡದೇ ಇದ್ದಿದ್ರೆ ಒಮ್ಮೆ.
ಹೌದು ಮೇಡಮ್, ಈ ಥರ ಮಾಡಿರೋ ಈ ಬೇರೆ ಯಾರು ಮೇಡಮ್ದು ನೋಡಿದ ಮೇಲೆ ಪರ್ಫಾರ್ಮೆನ್ಸು ಮತ್ತು ಆಫ್ಟರ್ ಗ್ರಾಫಿಕ್ಸ್ ಎಲ್ಲ ನೋಡಿದ ಮೇಲೆ ಮ್ಯಾಮ್ ಬಿಟ್ಟರೆ ಬೇರೆ ಯಾರು ಬೆಸ್ಟ್ ಸೂಟಬಲ್ ಇಲ್ಲ ಅಂತ ನನಗನ್ನಿಸ್ತಿದೆ ಈಗ
ಹಾ
My God,
ಸದ್ಯಕ್ಕೆ.
ಹ್ಮ್ ಹ್ಮ್
thank you.
ಆ ಮಟ್ಟಕ್ಕೆ ಪರ್ಫಾರ್ಮೆನ್ಸ್ ಇದೆ. ನೀವು ಆಲ್ರೆಡಿ ಟೀಸರಲ್ಲಿ ಸ್ವಲ್ಪ ಎಲ್ಲ ನೋಡಿರ್ಬೋದು, ಅದು
ಹೌದು, ನೋಡಿದೆ ನೋಡಿದೆ ನೋಡಿದೆ.
ಸ್ಕ್ರೀಮಿಂಗ್ ಆಗಿರ್ಬೋದು ಏನು, ಬಟ್
ಏನಕ್ಕೆ ಹಂಗೆ ಅನ್ನಿಸ್ತದೆ ಅಂದರೆ, ಮೇಡಮ್ ಸ್ವಲ್ಪ ಸಾಫ್ಟು, ನೋಡಿದವರೆಲ್ಲ ಇವ್ರು ಆಗುತ್ತಾ ಈ ಕ್ಯಾರೆಕ್ಟರ್ ಮಾಡ್ತಾರ, ಅವರು ಮೈಮೇಲೆ ತೊಗೊಂಡ್ಬಿಟ್ರು ಅದನ್ನು, ನಮ್ಮನ್ನೆಲ್ಲ ಹಿಂಗೆ ಕೂತ್ಕೊಳ್ಳೋ ಥರ ಮಾಡ್ಬಿಟ್ಟಿದ್ದಾರೆ.
ಹ್ಮ್ ಸ್ವಲ್ಪ ಭಾವನಾತ್ಮಕ ಪಾತ್ರನೇ ಹೆಚ್ಚು
ಸೆಕೆಂಡ್ ಹಾಫಲ್ಲಿ ಮಾತ್ರ.
ಹೌದು ಸರ್, ಖಂಡಿತ ಸರ್, ಖಂಡಿತ.
ಮಾಡಿದ್ದವರು.
ಯಾ, ಇಲ್ಲ, ಅದರಲ್ಲೂ ಇಲ್ಲಿ ಇಲ್ಲೂ ಎಮೋಷನ್ಸ್ ಇದೆ Ganapathi sir.
ಹೌದು.
So Avinash guided me well to do, madam this is what this is what she will be feeling, ಹಿಂಗೆ ಇದು ಇದು ಬೇಕು. ಓಕೆ, ಅವಾಗ ನಮಗೂ ಒಂದು ಕ್ಲಾರಿಟಿ, ಓಕೆ ಇಷ್ಟು ಮಾಡಿದ್ರೆ ಓಕೆನಾ.
ಬಟ್ ನಿರ್ದೇಶಕರ ಬಗ್ಗೆ ಹೇಳಬೇಕಂದ್ರೆ he was very cla he had the clarity. Madam ಹೇಳ್ದಂಗೆ ಕ್ಲಾರಿಟಿ ಇದೆ.
ಹ್ಞೂ ಅದೇ.
ಹೋಗ್ತಾ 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 he picked up so much. ಅಂದರೆ ಒಬ್ಬರು ಅಬ್ಸರ್ವ್ ಮಾಡೋಷ್ಟು ಕೆಪಾಸಿಟಿ ಅವ್ರಿಗೂ ಇರಬೇಕು. ಎಷ್ಟಿಷ್ಟು ಮಾಡಿದ್ರೆ ಸಾಕು, ಎಡಿಟಿಂಗ್ ಸ್ಕಿಲ್ ಇಟ್ಕೊಂಡೇ ಅವ್ರು ಶೂಟ್ ಮಾಡಿರೋದು.
ನಾನು ಹೇಳಿದೆ ನಾನು ಆಗಲೇ
ಆ ಎಡಿಟಿಂಗ್ ಬರುತ್ತೆ, ಇದೇ ಥರ ಮಾಡಬೇಕು ಅಂತ.
ಹ್ಞೂ
ಅದೇ ಥರ ಇನ್ನೊಬ್ಬರ ಬಗ್ಗೆ ಹೇಳಬೇಕಂದ್ರೆ ಮನು ಅಂತ ನಮ್ಮ ಚೀಫ್ ಅಸೋಸಿಯೇಟ್ ಡೈರೆಕ್ಟ್ರು.
ಹ್ಮ್
ಸಿನಿಮಾ ಶುರುವಾದಾಗಿಂದ ಕತೆ ಅವರೇ ಅದಕ್ಕೆ ಏನು ಡೈಲಾಗ್ಸು ಬರೆದಿದ್ದಾರೆ. ಶುರುವಾದಾಗಿಂದ ಎಂಡ್ವರೆಗೂ ಇವತ್ತಿಗೂ ನಮ್ಮ ಜೊತೆನೇ ಇದ್ದಾರೆ. ಸೊ ಅವರಿಬ್ಬರ ಬಗ್ಗೆ I have to give a lot of credit.
Dialogues ಎಲ್ಲ ತುಂಬ ಚೆನ್ನಾಗಿ ಬರೆದಿದೆ ಸರ್, ಹೊಸ ಹುಡುಗ ಅನ್ಸೋದಿಲ್ಲ ಮನು ಅಂತ ಹೇಳಿ ತುಂಬ ಚೆನ್ನಾಗಿ ಬರೆದಿದೆ.
ಹ್ಮ್
ಫಸ್ಟ್ ಹಾಫ್ ಇದು ಬಂದು ಕಂಪ್ಲೀಟ್ ಎಂಟರ್ಟೈನ್ಮೆಂಟ್ ಇರುತ್ತೆ.
ಹ್ಮ್
ಹೋಗ್ತಾ ಹೋಗ್ತಾ second half it's a total different world altogether. Cinema first half enjoy ಮಾಡ್ತಾರೆ ಜನ, ಸೆಕೆಂಡ್ ಹಾಫ್ ಬಂದು ಸೀಟ್ ಮುಂದೆ ಕೂತ್ಕೊಬರ್ತಾರೆ. ಗ್ಯಾರಂಟಿ. ಇದನ್ನು ಇದನ್ನು ನಾನು ಬರ್ಕೊಡ್ತೀನಿ, ಇಲ್ಲಾಂದ್ರೆ
ಸೊ
ಹ್ಞೂ
ಥಿಯೇಟ್ರ್ ಈಚೆ ನಾನು ಇರ್ತೀನಿಲ್ವ, ಯಾರು ಬೇಕಾದ್ರೂ ಬಂದು ಕ್ವಶನ್ ಮಾಡಲಿ.
ನಿಮ್ಮ ಕತೆ ಇಡೀ ಚಿತ್ರವಾಗಿ ಅಷ್ಟೇ ಪವರ್ಫುಲ್ ಆಗಿ ಬಂದಿದೆ ಅಂತ ಅನಿಸ್ತಾ ಇದೆ ಈಗ.
ಇಡೀ ಚಿತ್ರ ಅಂತ ಹೇಳಲ್ಲ, ಮೇಡಮ್ ಪಾತ್ರ ಏನಿದೆಯಲ್ಲ ಅದೇ ನನ್ನ ಆ್ಯಕ್ಚುಲ್ ಕತೆ ಇದ್ದಿದ್ದು, ಅದ್ರ ಹಿಂದೆ ಮುಂದೆ ಕ್ರಿಯೇಟ್ ಮಾಡಿರೋಂಥದ್ದು.
ಹ್ಮ್
ಸೊ ಆ ಎಪಿಸೋಡ್, ಮೇಡಮ್ ಇರೋ ಎಪಿಸೋಡ್ ಬಂದ್ಬಿಟ್ಟು will be the strongest episode. ಒಂದು almost forty five minutes sir, ಸೀಟಿಂದ ಕದಲಕ್ಕಾಗಲ್ಲ, ಆ ಥರ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಮೇಡಮ್ ಇಂಟ್ರೊಡ್ಯೂಸ್ ಆದಾಗಿಂದ ಕತೆ ಸ್ಟಾರ್ಟ್ ಆಗುತ್ತೆ.
ಈ ಬಿಡುಗಡೆ ಹೊತ್ತಲ್ಲಿ ಏನು ಅನಿಸ್ತಾ ಇದೆ ನಿಮಗೆ?
ಸಂತೋಷ ಇದೆ ಸರ್.
ಹಾಂ
ಕಷ್ಟಪಟ್ಟಿದ್ವಿ, ಇಷ್ಟು ವರ್ಷ ಕಷ್ಟಪಟ್ಟಿದ್ವಿ, ಇಷ್ಟೆಲ್ಲ ಎಫರ್ಟ್ ಹಾಕಿ ಇಷ್ಟೆಲ್ಲ ಮಾಡಿ ಕಾಂಪ್ರಮೈಸ್ ಮಾಡ್ಕೋಬಾರ್ದಂತಲೇ ಸುಮಾರು ಗ್ರಾಫಿಕ್ಸ್ ವರ್ಕ್ಸು ಏನೋ ಮಾಡಿಸಿ ಬೇಡ, ಇದು ಸರಿ ಇಲ್ಲ ನಮ್ಗೆ ಈ ಥರ ಬೇಡ ಅಂತ ಇನ್ನೂ ಡೀಟೇಲಾಗಿ ಮಾಡಿಸಿ ಖರ್ಚಾದರೂ ಪರವಾಗಿಲ್ಲ ಅಂತ ರಿಜೆಕ್ಟ್ ಮಾಡಿ ರಿಜೆಕ್ಟ್ ಮಾಡಿ ಲಾಸ್ಟಲ್ಲಿ ಒಂದು ಮೂರು ನಾಲ್ಕು ಜನ ಹತ್ರ ಎಲ್ಲ ಹೋಗಿ ಐದನೇ ಜನ ಹತ್ರ ಕೆಲಸ ಆಯ್ತು.
ಹ್ಮ್ ಹ್ಮ್
ಸೊ ಆ ಮಟ್ಟಕ್ಕೆ we have taken that risk.
ನೀವು ಅಂದ್ಕೊಂಡ ಬಜೆಟ್ ಮೀರಿತಾ ಹೇಗೆ?
ಏನು ಸರ್?
ನೀವು ಅಂದ್ಕೊಂಡ ಬಜೆಟ್ ಎಲ್ಲ ಮುಗಿಸಿದ್ರೆ ಅಥವಾ?
ಯಾವುದೂ ಆ ಥರ ಆಗಲ್ಲ ಅನ್ಸುತ್ತೆ ಸರ್. ನನ್ನ ಲೈಫಲ್ಲಿ ಗೊತ್ತು, ಯಾವುದೋ ಒಂದು ಮಾಡಬೇಕು ಅಂದ್ಕೊಂಡ್ರೆ ಆ ಬಜೆಟಲ್ಲಿ ಮುಗಿಯಲ್ಲ ಅನ್ನೋದು ನಂಗೆ ಚೆನ್ನಾಗಿ ಗೊತ್ತು. ಬಟ್ ಅದು ಕುಷನ್ ಇತ್ತು, ಕುಷನ್ನೆಲ್ಲ ಮೀರಿ ಡಬಲ್ ತ್ರಿಬಲ್ ಆಗೋಯ್ತು. ಸೊ it doesn't matter, ಒಂದು ಸಿನಿಮಾ ಒಳ್ಳೆ ಸಿನಿಮಾ ಮಾಡಿದ್ರೆ ಸಾಕು ಅನ್ನೋದು ನನಗೆ. ಐದು ಹತ್ತು ಸಿನಿಮಾ ಮಾಡೋದಕ್ಕಿಂತ ಒಂದು ಒಳ್ಳೆ ಸಿನಿಮಾ ಮಾಡಿದ್ರೆ ಸಾಕು ಅನ್ನೋದು.
ವೆರಿ ಗುಡ್. ಸೊ ಇದೇ ಥರ ಮುಂದುವರಿತೀರಿ,
ಖಂಡಿತ ಮಾಡ್ತೀನಿ ಸರ್. ಏನು ಕ ದುಡ್ದಿರೋದೆ, ಯಾರ್ದು ತೊಗೊಂಬಂದು ಮಾಡಿಲ್ಲ, ದುಡ್ಡು ಕಷ್ಟಪಟ್ಟು ದುಡ್ದಿರೋದು ತೊಗೊಂಬಂದು ಚಿತ್ರರಂಗದಲ್ಲಿ ಯಾರೋ ಒಂದು ನಾವು ಒಂದು ಗುರುತಿಸ್ಕೋಬೇಕು ಅಂತ ಮಾಡ್ತಿರೋಂಥದ್ದು ಖಂಡಿತ ಮಾಡ್ತೀವಿ.
ಗೊತ್ತಾಯ್ತು.
ಇದಕ್ಕೆ ಮುಂಚೆ ಇದ್ರ ಮುಂದೆನೂ ಮಾಡ್ತೀನಿ ನಾನು.
ನನ್ನ ನಂಬರ್ ಇದೆಯಲ್ಲ
ಏ ಖಂಡಿತ ಸರ್, ನೀವು ಮಾತ್ರ ನೀವು ಮಾತ್ರ ನನ್ನ ಜೊತೆಲೇ ಇರ್ತೀರಾ.
So wish all the best sir, ಒಳ್ಳೇದಾಗ್ಲಿ.
ಆಮೇಲೆ ಮ್ಯಾಮ್ಗೂ ಹೇಳಬೇಕು, ಮ್ಯಾಮು ಸರ್ ಎಲ್ಲ ತುಂಬ ಸಪೋರ್ಟಿವ್ ಆಗಿ ಸಿನಿಮಾ ಆದಮೇಲೂ ಅಷ್ಟೇ ತುಂಬ ಸಪೋರ್ಟಿವ್ ಆಗಿದ್ದಾರೆ ನಮ್ಮ ಜೊತೆ.
ಹಾಂ,
ಇನ್ ಟರ್ಮ್ಸ್ ಆಫ್ ಬಿಸ್ನೆಸ್ ಮಾಡಿಸ್ಬೇಕು ಅಂದಾಗಲೂ ಯಾರಿಗಾದ್ರೂ ರೆಫರೆನ್ಸಸ್ ಮಾಡಿ ದಯಾಲ್ ಸರ್ನ ರೆಫರೆನ್ಸ್ ಮಾಡಿಕೊಟ್ರು. ಅಷ್ಟೆಲ್ಲ ಇನಿಷಿಯೇಟಿವ್ ತೊಗೊಂಡು ಹೊಸೊಬ್ರು ಯಾರೋ ಮಾಡ್ತಿದ್ದಾರೆ ಸಪೋರ್ಟ್ ಮಾಡಬೇಕು ಅನ್ನೋದು ಸಾರು ಅಷ್ಟೇ. ಎಷ್ಟೊಂದೆಲ್ಲ ಏ ಮಾಡ್ಕೊಳ್ರಿ, ಇದು ಮಾಡ್ಕೊಳ್ರಿ, ಅದು ಮಾಡ್ಕೊಳ್ರಿ ಅಂತ ತುಂಬ ಸಪೋರ್ಟಿವ್ ಆಗಿ ಸಿನಿಮಾ ಮುಗಿಸಿದ ಮೇಲೂ ಅವ್ರದ್ದು ಎಲ್ಲರೂ ನಾನು ನೋಡಿದ್ದೀನಿ, ಬೇರೆ ಇಂಡಸ್ಟ್ರಿಲೆಲ್ಲ ಕೆಲಸ ಆಯ್ತಾ ಹೋಗ್ತಿರ್ತಾರೆ, ಸುಮಾರು ಜನ ನೋಡಿದ್ದೀನಿ.
ಅಲ್ಲ, ಇಲ್ಲಿ ಇಲ್ಲೂ ಇತ್ತೀಚೆಗೆ ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳೇ ಹೊಸಬ್ರು ಸಿನಿಮಾದಲ್ಲಿ ಕಾಣಿಸ್ಕೊಳ್ತಾರೆ. ನಾವೇನಾದ್ರೂ ಅವರನ್ನ ಇಂಟರ್ವ್ಯೂ ಮಾಡ್ಲಿಕ್ಕೆ ಆ ಸಿನಿಮಾಕ್ಕೆ ಅಂತ ಹೋದಾಗ ಅವ್ರು ಯಾರೂ ಇರುವುದಿಲ್ಲ, ಹೊಸ ಮುಖಗಳಿರ್ತವೆ. ನಮಗೂ ಹರ್ಟ್ ಆಗುತ್ತದೆ. ಯಾಕೆಂದ್ರೆ ಈ ಸಿನಿಮಾ ಏನಕ್ಕ ಏನಾದ್ರೂ ಮಾಡಿ ಅದನ್ನು ಗೆಲ್ಲಿಸುವ ಆ ಪ್ರಚಾರದ ಒಂದು ಕ ಸಂದರ್ಭದಲ್ಲಿ ಅವರೆಲ್ಲ ಇರಬೇಕು.
ಹೌದು.
ಸರ್ ಹೇಳಿದ್ದಕ್ಕೆ ಒಂದು ನೆನಪಾಗ್ತಾ ಇದೆ, ಇದೇ ವರ್ಷದಲ್ಲಿ ಯಾರೋ ಒಬ್ಬ ವ್ಯಕ್ತಿ ನೀವು ಮಾಡಿದ ಸಿನಿಮಾಗೆಲ್ಲ ಪ್ರೆಸ್ ಮೀಟ್ ಹೋಗ್ತಿರಲ್ಲ ಅಂದರು.
ಹ್ಮ್ ನೋಡಿ,
ಅಂದರೆ ನಾವು ಕ್ಯಾರೆಕ್ಟರ್ ಮಾತ್ರ ಕಾಸು ಕೊಟ್ಟಿರೋದಾ, ಬಾಂಧವ್ಯ ಬಿಡುವ?
ಹಾ ಹೌದು
ಹ್ಮ್
ಹಾಂ, ಎಲ್ಲ ಸೇರ್ಬೇಕಲ್ಲ ಸರ್, ಇಡೀ ಆಗಬೇಕು
ಹೌದು. ಆಮೇಲೆ ಒಂದು ಸಿನಿಮಾದಿಂದ ಒಂದು ಸಿನಿಮಾ ಗೆದ್ದಿರ್ತಾನೆ ನಿಮಗೂ ನಾಳೆ ಅಂತ ಇರುವುದು
ಅಲ್ವಾ ಸರ್? ನೀವು ಎರಡು ಮೂರು ಇತ್ತಾ ಬೇಡ,
ಅಲ್ವಾ
ಅಲ್ವಾ?
ಒಂದಕ್ಕಾದ್ರೂ ಹೋಗಬೇಕು.
sir? Just to tell you, ಈ ಕೆಲಸಕ್ಕೆ ಅಫ್ಕೋರ್ಸ್ ರಾಜ್ ಪಾಪ ಸ್ವೀಟಾಗಿ thanks ಹೇಳ್ತಿದ್ದಾರೆ.
ಹ್ಞೂ
ಆ ಮೊನ್ನೆ ಅವಿ ನಾನು ಎಲ್ಲ ಮಾಡೋ continuous long day I called ನನ್ನ ಮಗಳು ಆ್ಯಸ್ ಯೂಶುವಲ್, ನೀವು ನೋಡಿದ್ರಿ ಬಂದಿದ ತಕ್ಷಣ ಫೋನು. ಸೊ ಮಾತಾಡಿದಾಗ ರಘು ಅವ್ರಿಗೆ ಆಸ್ ಲೈಕ್ ಇಲ್ಲ I am tired YONO ಆಯಿತು ಇಷ್ಟು ಸುಮಾರು ಅವತ್ತೆಲ್ಲ ಟಿಕ್ಸ್ ಆಯಿತು, ನಾವು ಏನೇನು ಅಂದ್ಕೊಂಡಿದ್ವಿ ಕೆಲಸಗಳು. Then ಇಮಿಡಿಯೇಟಾಗಿ Raghu's reaction was this, this is also part of your work.
ಸುಸ್ತು ಮಾಡ್ಕೋಬೇಡ, don't look bored on front of the camera ಅಂತ ಅಂದ್ಬಿಟ್ಟು, ನಿನ್ನ ಮಗಳು ತಿಂದಿದ್ದಾಳೆ, ಹೋಮ್ವರ್ಕ್ ಮಾಡಿಸ್ತಾ ಇದ್ದೀನಿ, ನೀನು ಮುಗಿಸ್ಕೊಂಡು ಏನು ಮಾಡ್ಬೇಕು ಅದು ಮುಗಿಸ್ಕೊಂಡು ಬಾ ಅಂದರು. ಆಮೇಲೆ it struck me, I was sitting there ಒಂದು ಫಿಫ್ಟೀನ್ ಮಿನಿಟ್ಸ್ ವೇಟ್ ಮಾಡಿದ್ವಿ ಯಾರಿಗೋ. ಆವಾಗ ಅವ್ರು ಹೇಳಿದ ಮಾತೇ ತಲೇಲಿ ಓಡ್ತಾ ಇತ್ತು, which is true. ಇವಾಗ ರಾಜು ಅವಿನಾಶ್ ಗೆದ್ರು ಅಂದರೆ ನಾಣಿ ಸರ್ ಹೇಳ್ದಂಗೆ ನನ್ನ ನಂಬರ್ ಇದೆ ಅಲ್ವಾ ನೆಕ್ಸ್ಟು ಅಂತ ಹೇಳಕ್ಕೆ, ಅಂದರೆ
ಖಂಡಿತ.
ಅಲ್ಲ ಮತ್ತೆ ನಾಳೆ, ಹೌದು,
ಇನ್ನೂ ಒಂದು ಒಳ್ಳೆ ಸಿನಿಮಾ ಮಾಡ್ತೀವಿ ಒಟ್ಟಿಗೆ
ಇದು ಗೆದ್ರೆ ಪಾರ್ಟ್ ಟು ಇದೆಯಲ್ಲ.
ನಾಳೆ ಅವರು ಇನ್ನು ನಾಲ್ಕು ಸಿನಿಮಾ ಮಾಡ್ತಾರೆ.
ಅಲ್ಲ, ಇನ್ನೂ ಎಕ್ಸಾಕ್ಟ್ಲಿ ಇನ್ನೂ ಒಂದು ಒಳ್ಳೆ ಕನ್ನಡ ಸಿನಿಮಾ ಬರುವಂಥ
ಹೌದು ಸರ್,
ನಾನು ಇತ್ತೀಚೆಗೆ ನಾಣಿಯವರೇ ತುಂಬಾ ನೋವಾಗೋದು,
ಒಂದು ಅವಕಾಶ ಆಗುತ್ತೆ.
ಹೌದು.
ದೊಡ್ಡ ದೊಡ್ಡ ನಟರು ಎಲ್ಲರೂ ನನ್ನ ಸ್ನೇಹಿತರೆ, ಆದರೆ ಅವರು ಆ ಸಿನಿಮಾದ ಪ್ರಚಾರಕ್ಕೆ ಬರೋದಿಲ್ಲ. ಅದರಿಂದ ಅವ್ರು ಕಳ್ಕೊಳ್ಳೋದೇನು ಅಂದ್ರೆ ಈ ಕನ್ನಡ ಚಿತ್ರರಂಗದ ಭವಿಷ್ಯವೂ ಹಾಳಾಗುತ್ತೆ, ಅವ್ರ ಭವಿಷ್ಯವೂ ಹಾಳಾಗುತ್ತೆ.
ನಮಗೇನು ಅಂದರೆ ಈಗ ನೋಡಿ, ಸಿನಿಮಾ ಮುಗೀತು, ನಾನು ಆಮೇಲೆ ಅವಾಯ್ಡ್ ಮಾಡ್ಬೋದು, ಫ್ರೀ ಇಲ್ಲ, ನಾನು ಅಲ್ಲಿದ್ದೀನಿ ಇಲ್ಲಿದ್ದೀನಿ ಅಂದು. ನಾವು ಸುಮಾರು ಸಿನಿಮಾ ಮುಗಿದ ಮೇಲೆ ಇಲ್ಲಿವರೆಗೂ ಎರಡು ದಿನ ಮೂರು ದಿನಕ್ಕೆ ಒಂದ್ಸಲ ಎಲ್ಲ ಟಚಲ್ಲೇ ಇದ್ದೀವಿ. ಅವಿ ಆಗಲಿ ಇವರು ಸರ್ ಆಗಲಿ, ಸುಮ್ಮನೆ ಒಂದು ಮೆಸೇಜ್ ಹಾಕೋದು, ಮಾತಾಡೋದು ಏನೋ ಮಾಡ್ತಿರ್ತಾರೆ.
ಹೌದು,
ಸರ್ ಈ ಥರ ಅಂದ್ಕೊಂಡಿದ್ವಿ, ಚೆನ್ನಾಗಾಯ್ತು, ಹಾಗೆ ಹಿಂಗೆ. ಹೊಸಬರು ಬರೋರಿಗೆ ನಾವೊಬ್ಬರು ಚಿಕ್ಕ ಕಲಾವಿದ್ರ ದೊಡ್ಡರು ಅದು ಬೇರೆ ಪ್ರಶ್ನೆ. ಹಂಗೆ ಸಪೋರ್ಟ್ ಕೊಡದಿದ್ರೆ ಹೆಂಗೆ ಸರ್ ನಿಲ್ಲುತ್ತೆ?
ಕರೆಕ್ಟ್ ಕರೆಕ್ಟ್,
ಹಾಂ, ಹೆಂಗೆ ನಿಲ್ಲುತ್ತೆ? ಇಲ್ಲ ಅಂದ್ರೆ ಚಪ್ರಕ್ಕೆ ಒಂದೇ ಒಂದೇ ಕಂಬದಲ್ಲಿ ನಿಲ್ಸಿರೋರು, ನಾಲ್ಕು ಕಂಬ ಬೇಕೇ ಬೇಕು.
ಹೌದು ಹೌದು
ಅಷ್ಟಾದ್ರೂ ಸಾಲದು, ಗರಿಗಳು ಹಗ್ಗ ಎಲ್ಲ ಇರುತ್ತದೆ. ಇದು ಟೀಮ್ ವರ್ಕ್ ಇದು. ಇಲ್ಲ ಅಂದ್ರೆ ನಿಲ್ಲೋದೇ ಇಲ್ಲ. ಅದೇನೋ ಗೊತ್ತಿಲ್ಲ, ಏನು ಮಾಡೋಕ್ಕಾಗಲ್ಲ ಅಷ್ಟೇ.
Let's hope for good times ahead ಅಷ್ಟೇ.
ಹೌದು ಹೌದು.
ಖಂಡಿತ.
So thank you sir, thank you.
Thank you so much sir.
Manu ನಮಸ್ತೆ.
ನಮಸ್ತೆ ಸರ್.
ನಿಮ್ಮ ಬಗ್ಗೆ ನಿರ್ಮಾಪಕರಿಂದ ಹಿಡಿದು ಎಲ್ಲರೂ ಬಹಳ ಅದ್ಭುತವಾಗಿ ಮಾತಾಡಿದರು.
ಹಾಂ
ನಿಮ್ಮ ಸಂಭಾಷಣೆ, ನಿಮ್ಮ ಡೆಡಿಕೇಶನ್ ಇತ್ಯಾದಿ.
ಹಾಂ ಸರ್.
ನಿಮ್ಮ ಸಣ್ಣ ಪರಿಚಯ ಹೇಳಿ ನನಗೆ.
ಸಣ್ಣ ಪರಿಚಯ ಅಂದರೆ ನಾನು ಈಗ ಡೈರೆಕ್ಟರ್ ಸರ್ ಹೆಂಗೋ ಆ ಥರ ನಾನು ಇಂಜಿನಿಯರಿಂಗ್ ಬ್ಯಾಕ್ಡ್ರಾಪೆ ಕೆಲಸ ಮಾಡ್ತಾಯಿದ್ದರು.
ಹಾ,
ಸಿನಿಮಾ ಅಂದರೆ ಒಂದು ಪ್ಯಾಷನ್, ಅಂದರೆ ಒಂದು ಕ್ರಿಯೇಟಿವ್ ಆಗಿರೋ ಒಂದು ಕ್ರಿಯೇಟಿವಿಟಿ ಇರೋವಂಥ ಜಾಗ. ಅಲ್ಲಿಂದ ನಮ್ಮ ಮೊದಲಿಂದನೂ ಅದೊಂದು ಇತ್ತು ನಮಗೆ, ಬರೆಯೋದಾಗಲಿ ಇದಾಗಲಿ. ಓಕೆ, ಫೈನಲಿ ಒಂದು ಡಿಸಿಷನ್ ಅಂತ ತಗೊಂಡು ಓಕೆ ಬರೋಣ ಅಂತಂದು ಹೇಳ್ಬಿಟ್ಟು ಜಾಬ್ಸ್ಗೆಲ್ಲ ಒಂದು ಸ್ವಲ್ಪ ರಿಸೈನ್ ಮಾಡಿಬಿಟ್ಟು ಬಂದ್ವಿ ಇಲ್ಲಿಗೆ. ಇಲ್ಲಿ ಬಂದಮೇಲೆ ಮಾಮೂಲಿ ಸ್ಟ್ರಗಲ್ ಇರುತ್ತಲ್ಲ ಸರ್, ಸಿನಿಮಾ ಅಂತ ಬಂದಮೇಲೆ ಬೇಸಿಕ್ ಯಾವುದು ನಮ್ಗೆ ಬ್ಯಾಕ್ಗ್ರೌಂಡ್ ಇಲ್ಲ ಅಂದರೆ ಒಂದು ಸ್ಟ್ರಗಲ್ ಇರುತ್ತೆ. ಅದೆಲ್ಲ ಫೇಸ್ ಮಾಡಿಕೊಂಡು ಗೋಸ್ಟ್ ರೈಟ್ರಾಗಿ ಅದು ಇದೆಲ್ಲ ಬರ್ಕೊಂಡು ಒಂದು ಸ್ಟೇಜಿಗೆ ಬಂದಾಗ ಒಂದು ಕಡೆ ಯಾವುದೋ ಸಿನಿಮಾ ಕೆಲಸ ಮಾಡ್ತಾ ಇರ್ಬೇಕಾದ್ರೆ ನಮ್ಮ ಪ್ರೊಡ್ಯೂಸರ್ ಸರ್ ನೋಡಿ, ಅವರು ನೋಡಿ ನನ್ನ ನಂಬರ್ ಅವರೇ ಹುಡುಕಿ ಕಾಲ್ ಮಾಡಿ ಕರೆಸ್ಕೊಂಡು ಈ ಥರ ಹಿಂಗಿದೆ ಹಿಂಗೊಂದು ಮಾಡಬೇಕು ಕೆಲಸ ಅಂತ ಏನೋ ನೋಡಿ.
ನೀವು ಗೋಸ್ಟ್ ರೈಟಿಂಗ್ ಎಲ್ಲ ಮಾಡಿ ಮಾಡಿ ಕೊನೆಗೂ ನೀವೇ ರೈಟರ್ ಆದ್ರಲ್ಲ. ಕನ್ನಡ ಚಿತ್ರರಂಗದಲ್ಲಿ ಅಂತಲ್ಲ, ಚಿತ್ರರಂಗದಲ್ಲಿ ಗೋಸ್ಟ್ ರೈಟರ್ಗಳ ಸಂಖ್ಯೆ ತುಂಬಾ ಇದೆ
ಹೌದು ಹೌದು ಸರ್, ಹೌದು ನಿಜ ಸರ್, ಹೌದು.
ಗಣಪತಿ ಸರ್, ಗೋಸ್ಟ್ ರೈಟಿಂಗ್ ಅನ್ನೋದು ನಮ್ಮ ಮನುವಿಂದನೇ ಕೇಳಿದ್ದು ಫಸ್ಟು.
ಹಾ,
ಹಾಂ, ಓ ಓಕೆ, ಬೇರೆಯವ್ರಿಗೋಸ್ಕರ ಯುನೋ.
ಇಲ್ಲ ನಮ್ಮ ಪತ್ರಿಕೋದ್ಯಮದಲ್ಲಿ ಇದೆ ಅದು.
ಆವಾಗ ನನಗೆ ಅರ್ಥ ಆಯ್ತು, oh okay, but he's very talented, very hard working. ಪಾಪ ಚೆನ್ನಾಗಿ ಬೈಸ್ಕೊಂಡಿದ್ದಾರೆ ನನ್ನ ಹತ್ರ.
Thank you thank you ma'am.
ಇದು ಹಾ
ಈ ಬ್ಲೂ ಮೇಕಪ್ ಇರಿಟೇಷನ್ ಎಲ್ಲ ಮನು ಮೇಲೆ, ಯಾಕಂದರೆ ಅವಿನಾಶ್ ದೂರ ಇರೋರು, ಕ್ಯಾಮ್ರಾ ಹತ್ರ ಇರೋರು, ಸಿಗ್ತಾ ಇರಲಿಲ್ಲ.
ಕರೆಕ್ಟ್.
ಕ್ಯಾರವಾನಿಗೆ ಬರ್ತಾ ಇದ್ದಿದ್ದು ಮನು, ಸೀನ್ ಓದಕ್ಕೆ ಬರ್ತಾ ಇದ್ದಿದ್ದು ಮನು, ಹೊಡೆದಿದ್ದು ಮನು, ರೆಡಿನಾ ಅಂತ.
ಅಂದರೆ ನೈಟ್ ಶೂಟ್ಸ್ ಅಲ್ವಾ ಸರ್, ನಿದ್ದೆ ಕಟ್ಕೊಂಡು ಮಾಡ್ತಾ ಇರ್ತಾರೆ, ಎಲ್ಲ ಒಂಥರ ಬಾಡಿ ಪೈನ್ ಅದೆಲ್ಲ ಇರಿಟೇಷನ್ ಇರುತ್ತೆ, ನಡೆಯುತ್ತೆ ಸರ್, ಇದು ಇದ್ದಿದ್ದೆ ಇಂಡಸ್ಟ್ರಿಲಿ.
ಈ ಸಿನಿಮಾದ ನಿಮಗೆ ಇಷ್ಟವಾದಂಥ ಪಾಯಿಂಟ್ಸ್ ಏನು?
ಸಿನಿಮಾದಲ್ಲಿ ಇಷ್ಟವಾಗಿರೋದು ಅಂತಂದರೆ ಸರ್, ನಮಗೆ ಸೆಕೆಂಡ್ ಹಾಫಲ್ಲಿ ಸೆಕೆಂಡ್ ಹಾಫಲ್ಲಿ ಒಂದಷ್ಟು ಪೋರ್ಷನ್ ಅಂತ ಬರುತ್ತೆ ಸರ್.
ಹ್ಮ್
ಅದು ಹೊಸ ಎಕ್ಸ್ಪೀರಿಯನ್ಸ್ ಕೊಡುತ್ತೆ ಜನಕ್ಕೆ.
ಹ್ಮ್ ಹ್ಮ್
ಅದು ನಮಗೆ ಇನ್ನೊಂದೇನೆಂದರೆ ನನಗೆ ಬರೆಯೋಕ್ಕೆ ಅಂತ ಬಂದಾಗ ಅಲ್ಲೊಂದು ಚಾಲೆಂಜಿಂಗ್ಸ್ ಇತ್ತು, ಅದು ನನಗೆ ತುಂಬ ಇಷ್ಟ ಆಯಿತು.
ಹ್ಮ್ ಹ್ಮ್
ಇನ್ನು ಮಿಕ್ಕಿದ ಕಾಮಿಡಿ ಆಗ್ಬೋದು, ಬೇರೆದಾಗ್ಬೋದು, ಅದೆಲ್ಲ ಯೂಶಲಿ ಬರಿತೀವಿ, ಮಾಡ್ತೀವಿ, ಎಲ್ಲ ಸಿನಿಮಾದಲ್ಲಿ ಇರುತ್ತೆ, ಬ ಮಾಡ್ತೀವಿ. ಬಟ್ ಈ ಪೋರ್ಷನ್ ಅಂತ ಏನು ಬಂತಲ್ಲ, ಅದು ಸ್ವಲ್ಪ ವೆರೈಟಿ ಆಗಿತ್ತು. ಕೆಲವೊಂದು ಹೆಂಗೆ ಅಂದರೆ ಇವಾಗ ಡೈಲಾಗ್ ಅನ್ನೋದೆಲ್ಲ ಸ್ಕ್ರೀನ್ ಪ್ಲೇ ಆಗ್ಬೋದು, ಸೀನ್ ಹೋಗೋ ರೀತಿ ಆಗ್ಬೋದು. ಸೀನಲ್ಲಿ ಒಂದು ಕತೆ ಹೇಳ್ತಿರ್ತೇವೆ, ಎವ್ರಿ ಸೀನಲ್ಲಿ ಒಂದು ಕತೆ ಇರುತ್ತೆ. ಒಂದು ಸೀನಲ್ಲಿ ಆ ಕತೆ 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 ಜೋಡಿಸ್ಕೊಂಡು ಒಂದು ಒಂದು ಕತೆ ದೊಡ್ಡ ಕತೆ ಆಗೋದು, ಸ್ಕ್ರೀನ್ ಪ್ಲೇ ಹಂಗೆ. ಹಿಂಗಾದಾಗ ಅಲ್ಲಿ ಪರ್ಟಿಕ್ಯುಲರ್ಲಿ ಏನಂದರೆ ಕೆಲವೊಂದು ಡೈಲಾಗ್ಸ್ ಇಲ್ದಲೇ ಹೇಳಬೇಕಾಗಿರುತ್ತೆ. ಅಲ್ಲಿ ಅವ್ರು ಹೇಳೋ ವಿಷಯ ಆಗ್ಬೋದು, ನಾವು ಬರೆಯೋದಾಗ್ಬೋದು, ಅದೆಲ್ಲ ಕರೆಕ್ಟಾಗಿ ಇದಾಗಬೇಕಲ್ಲ, ಆ ಥರದ್ದೆಲ್ಲ ಒಂದಷ್ಟು ವಿಷಯಗಳಿದೆ, ಅದು ಹೈಲೈಟ್ ಆಗುತ್ತೆ ಸರ್ ಅಂತ ಅಂತ.
ಹ್ಮ್ ಹ್ಮ್
ಮತ್ತು ಈ ಏನು ರೋಪ್ ಅನ್ನೋದು ಏನು ಯೂಸ್ ಮಾಡಿದೀವಲ್ಲ, ನಾವು ಫಸ್ಟ್ ಟೈಮ್ ಕೈ ಹಾಕಿರೋವಾಗಲೇ ಒಂದು ಸಿ ಜಿ ಸಬ್ಜೆಕ್ಟ್ ಕೈ ಹಾಕಿದ್ದೀವಿ.
ಹ್ಮ್
ಅದನ್ನು ಮಾಡೋದು ಮೇಕಿಂಗ್ ಪ್ರೊಸೆಸ್ ಏನಿತ್ತಲ್ಲ, ಇದೆಲ್ಲ ನಮ್ಗೆ ಹೊಸ್ದು. ಸೊ ಸ್ವಲ್ಪ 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 ತಿಳ್ಕೊಂಡಿದ್ವಿ, ಬಟ್ ಮಾಡ್ತಾ ಮಾಡ್ತಾ ಕಲ್ತ್ಕೊಂಡು ಕಲ್ತ್ಕೊಂಡು ಮಾಡಿದ ಕೆಲಸಗಳು. ದೊಡ್ಡ ದೊಡ್ಡ ಟೆಕ್ನಿಷಿಯನ್ಸು ಅವ್ರದ್ದೊಂದು ಮೀಟ್ರ್ ಇರುತ್ತೆ ವರ್ಕ್ ಮಾಡೋದು, ಅವ್ರ ಜೊತೆ ವರ್ಕ್ ಮಾಡುವಾಗ ನಮಗೆ ನಾವು ಅವ್ರಿಗೆ ಸಿಂಕ್ ಆಗಿ ಅವ್ರು ನಮ್ಮನ್ನ ಅರ್ಥ ಮಾಡ್ಕೊಂಡು ನಾವು ಅವ್ರನ್ನ ಅರ್ಥ ಮಾಡ್ಕೊಂಡು ಮಾಡೋದಿದೆಲ್ಲ ತುಂಬ ಚೆನ್ನಾಗಿತ್ತು. ಅಫ್ಕೋರ್ಸ್ ಮ್ಯಾಮ್ ಆಗಲಿ ಸರ್ ಆಗಲಿ ಸಪೋರ್ಟ್ ತುಂಬ ಚೆನ್ನಾಗಿತ್ತು ಸರ್ ಅವ್ರದ್ದು. ಅದರಿಂದಲೇ ನಾವು ಒಂದು ಬೆಸ್ಟಾಗಿ ಏನಾದ್ರು ತೆಗಿಯೋಕ್ಕಾಯ್ತು ಅಂದ್ರೆ ಅದೇ ಕಾರಣ. ಆ್ಯಸ್ ಯೂಶುವಲ್ ಪ್ರೊಡ್ಯೂಸರ್ ಅದಕ್ಕೆ ಸಿನಿಮಾಗೆ ಏನು ಬೇಕು ಅದನ್ನು ಮಾಡಿದ್ದಾರೆ ಸರ್ ಅಷ್ಟೇ.
ಒಬ್ಬ ಬರಹಗಾರನಿಗೆ ಕನ್ನಡದಲ್ಲಿ ಎಷ್ಟು ಮಟ್ಟಿಗೆ ಅವಕಾಶ ಇದೆ ಇವತ್ತು?
ಬರಹಗಾರರಿಗೆ ಸರ್ ಮೊ ನಾನು ಆ ರೀತಿ ಕೇಳಿದ್ರೆ ಸರ್, ಇವಾಗ ಸಿನಿಮಾ ಅಂತ ಬಂದಿದೆಯಲ್ಲ, ನೀವು ಮೈನ್ ಸಿನಿಮಾ ಅಂತ ಬಂದರೆ ಅದರಲ್ಲಿ ಇನ್ನೂ ಕಷ್ಟ ಇದೆ ಬರಹಗಾರಿಗೆ. ಯಾಕೆ ನಾನು ಹೇಳಿದೆ ಗೋಸ್ಟ್ ರೈಟರ್ಸ್ ಅಂತ, ನಾವು ಬರ್ದಿರ್ತೀವಿ, ಹೆಸರು ಇರಲ್ಲ, ಏನೋ ಸ್ವಲ್ಪ ಕಾಸು ಸಿಕ್ಕಿರುತ್ತೆ, ಅದ್ರಲ್ಲಿ ಮೂವ್ ಆಗಿರ್ತೀವಿ ಅಷ್ಟೇ, ಹೆಸರು ಇರಲ್ಲ.
ಹೌದೌದು, ಅಷ್ಟೇ ಅಷ್ಟೇ ಅಷ್ಟೇ.
ಅದು ದೊಡ್ಡ ಮಟ್ಟದ ಹಿಟ್ಟಾದರೂ ನಮ್ಮದು ಅಂತ ಹೇಳ್ಕೊಳಕ್ಕಾಗಲ್ಲ ಅಂತ ಪರಿಸ್ಥಿತಿ ಇರುತ್ತೆ.
ಹೌದು,
ಹ್ಮ್
ಸ ನಮ್ಮ ಪತ್ರಿಕೋದ್ಯಮದಲ್ಲೂ ಇದೆ ಅದು, ಸಾಹಿತ್ಯದಲ್ಲೂ ಇದೆ.
ನಾವು ಇವಾಗ ಹಾಂ ಎಲ್ಲ ಕಡೆನೂ ಇದೆ ಸರ್ ಅದು.
ಈ ಮಹಾಕಾವ್ಯಗಳನ್ನೆಲ್ಲ ಬರೆದವರೆಲ್ಲ ಮೂಲ ಯಾರು ಅಂತ ನಮಗೂ ಗೊತ್ತುಂಟು ಇತ್ತೀಚೆಗೆ.
ಹ್ಮ್ ಹ್ಮ್ ಹ್ಮ್.
ಆಗುತ್ತೆ ಸರ್ ಹಂಗೆ
ಹಾಗಾಗಿ ಅದು ಕೆಲವು ಅನಿವಾರ್ಯ, ಏನು ಮಾಡ್ಲಿಕ್ಕೆ ಆಗುದಿಲ್ಲ. ಸಿನಿಮಾದಲ್ಲಿ ಸ್ವಲ್ಪ ಜಾಸ್ತಿ ಇದೆ ಕಾಣುತ್ತೆ.
ಆಗಿದೆ. ಬಟ್ ಇವಾಗ ಒಂದು ಸ್ವಲ್ಪ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಎಲ್ಲ ಬಂದಾಗ ಸ್ವಲ್ಪ ಶೋಕೇಸ್ ಮಾಡ್ಕೊಳ್ಳೋಕೆ ಒಂದು ಜಾಗ ಇದೆ ಸರ್ ಇವಾಗ ಸ್ವಲ್ಪ ಆಗಿ ಇದೆ.
ಹೌದು ಹೌದು.
ಇವಾಗ ಸ್ವಲ್ಪ ಸಿನಿಮಾ ಅಂತ ಬಂದಾಗ ಇನ್ನು ಸ್ವಲ್ಪ ಆಗಬೇಕು, ಅದು ಬೆಟರ್.
ಹ್ಮ್ ಹ್ಮ್
ಇವಾಗೆಲ್ಲ ಒತ್ತು ಕೊಡ್ತಾ ಇದ್ದಾರೆ.
ಈ ಸಿನಿಮಾ ಈ ಸಿನಿಮಾ ನಿಮಗೊಂದು ಒಳ್ಳೆಯ ಆರಂಭ ಮತ್ತು ಫೋಕಸ್ ಅನ್ನ.
ಹಾಂ ಇದೆ ಸರ್, ಇದೆ ಸರ್, ಖಂಡಿತ ಇದೆ ಸರ್. ಇದರಲ್ಲಿ ಇದೆ. ಇದರಲ್ಲಿ ನನಗೊಂದಷ್ಟು ನನ್ನ ನಾನು ಪ್ರೂವ್ ಮಾಡ್ಕೊಳ್ಳೋಕೆ ಒಂದಷ್ಟು ಪೋರ್ಷನ್ಸ್, ಒಂದಷ್ಟು ಜಾಗ ಇತ್ತು ಸರ್, ಅದನ್ನು ನಂಗೆ ಕೊಟ್ಟಿದ್ರು. ಅದಕ್ಕೆ thanks ಹೇಳ್ಬೇಕು ಸರ್ ಪ್ರೊಡ್ಯೂಸರ್ ಮತ್ತು ಡೈರೆಕ್ಟರ್ ಸರ್ಗೆ.
ಸಂಭಾಷಣೆ ಬಹಳ ಚೆನ್ನಾಗಿದೆ ಅಂತಂದ್ರು.
ಚೆನ್ನಾಗಿ ಬರೀತಾರೆ.
ಹೌದು.
ಹಾಂ ಮಾಡಿ.
ಸೊ ಇದು ಎಷ್ಟನೇ ಸಿನಿಮಾ ಇದು?
ಅಂದರೆ ಸರ್ ಮೇಯ್ನಾಗಿ ಹೆಸರು ಬೀಳೋಂಥದ್ದು ಇದೆ ಸರ್ ಫಸ್ಟ್ ಸಿನಿಮಾ.
ಹೆಸರಿಲ್ಲದೆ ಇದ್ದು ಸುಮಾರು ಎಷ್ಟಿದೆ?
ಬಹಳ ಇದೆ ಸರ್,
ಈಸಿ ಈಸಿಯಾಗಿ ಯಾವುದು ಸಿಗಬಾರ್ದು ನಮಗೆ, ಅದ್ರ ತೂಕ ಗೊತ್ತಾಗಲ್ಲ.
ಬಹಳ ಇದೆ. ಹೌದು ಸರ್,
ಕರೆಕ್ಟ್
ಹ್ಮ್.
ಹೌದು ಸರ್, ಹೌದು.
ಅದಕ್ಕೆ ಇವಾಗ ನೋಡಿ ಹೇಳ್ಕೊಳಕ್ಕೆ ಇಷ್ಟು ವಿಚಾರ ಇದೆ ಒಳಗಡೆ ಈಗ, ಇಲ್ಲಾಂದ್ರೆ ಇಲ್ಲಿ ಸಿಗ್ತಿತ್ತು.
ಹಾಂ ಹೌದು ಸರ್, ಹೌದು ಸರ್,
ನೀನು ಹೇಳ್ತಿದ್ದೆ, ನಾವು ಹೇಳ್ತಿಲ್ಲ ಅಷ್ಟೇ.
correct correct.
ಹೌದು ಸರ್, ಹೌದು, ಖಂಡಿತ ಹೌದು sir.
ಏನು ಮಾಡೋಕ್ಕಾಗಲ್ಲ, ಈಸಿಯಾಗಿ ಸಿಗಬಾರ್ದು ಯಾವುದು. ಹ್ಞೂ.
So wish you all the best, ಒಳ್ಳೇದಾಗಲಿ.
Thank you sir, thank you sir.
ನಿಮ್ಮ ಹೆಸರು ಮೂಲಕವೇ ಇನ್ನು ಸಂಭಾಷಣೆ ಬರಲಿ, ಬರಹ ಬರಲಿ.
ಹಾಂ ಸರ್, ಬರ್ತಾ ಇದೆ ಸರ್, ಬರ್ತಾ ಇದೆ ಸರ್.
I know, I know.
ಇನ್ನು ಗೋಸ್ಟ್ ರೈಟರ್ ಆಗೋದು ಅಗತ್ಯ ಇಲ್ಲ ಅಂತ ಅನಿಸ್ತದೆ.
ಏ, ಅಗತ್ಯ ಇಲ್ಲ ಸರ್, ಇಲ್ಲ ಇನ್ನಿಲ್ಲ.
Okay, thank you.
Thank you sir, thank you.